ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಾತಾಡಬೇಕು ಅಂದ್ಕೊಂಡಿದ್ದು ಆತ್ಮಹತ್ಯೆ ಅನ್ನೋ ವಿಷಯದ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಆತ್ಮಹತ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ ರೀತಿಯ ಮಹಿಳೆಯರು, ಅದರಲ್ಲೂ ಏನಂತಂದರೆ ತುಂಬ ಯಾರು ನೋವನ್ನು ಅನುಭವಿಸ್ತಿರ್ತಾರೆ, ಕಷ್ಟವನ್ನು ಅನುಭವಿಸ್ತಿರ್ತಾರೆ, ಅಥವಾ ಅವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂತಂದರೆ, ಓಕೆ, ನನ್ನ ಪ್ರಾಬ್ಲಮ್ಸ್ನ ನಾನು ಹೊರಗಡೆ ಹೇಳ್ಕೊಂಡ್ರೆ ಅದು ನನ್ಗೆ ಅವಮಾನ ಆಗ್ಬೋದು ಅಂತ ಹೇಳಿ ಎಲ್ಲವನ್ನ ಸಹಿಸ್ಕೊತಾ ಇರ್ತಾರೆ ಕೆಲವು ಹೆಣ್ಮಕ್ಳು. ಆ ನಂತರದಲ್ಲಿ ಇದನ್ನ ಹೊರಗೆ ಹೇಳೋದಕ್ಕಿಂತ ಅವರು ಅತೀ ಕೆಟ್ಟ ಪರಿಸ್ಥಿತಿಗೆ ಆ ಅಂತಹ ಒಂದು ಕುಟುಂಬ ಅಥವಾ ಯಾರೋ ಅವ್ರನ್ನ ದೂಡ್ದಾಗ ಅವ್ರು ಏನು ಅನ್ಕೋತಾರೆ, ಓಕೆ ನಾನು ಸತ್ತು ಬಿಟ್ರೆ ಇದೆಲ್ಲ ಸರಿ ಹೋಗ್ಬಿಡುತ್ತೆ, ಅಟ್ಲೀಸ್ಟ್ ನಾನು ಸತ್ ಮೇಲಾದ್ರೂ ಇವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದಾಗಿ ಆ, ಮಹಿಳೆಯರು ಏನ್ ಮಾಡ್ತಾರೆ, ಆತ್ಮಹತ್ಯೆಯನ್ನ ಮಾಡ್ಕೊಂತಾರೆ. ಸೊ ಅದಕ್ಕೆ ನಾವು ಹೆಚ್ಚು ಪ್ರಕರಣಗಳಲ್ಲಿ ನೋಡ್ತಾ ಇರ್ತೀವಿ, ಏನೋ ವಿಡಿಯೋ ಮಾಡಿರ್ತಾರೆ, ಇದಕ್ಕೆ ಇವ್ರ ಕಾರಣ ಇವ್ರ ಕಾರಣ ಅಂತ ಹಾಗೆ ಬರ್ದಿಟ್ಟಿರ್ತಾರೆ, ಸಾಯ್ತಾರೆ. ಒಂದು ಸಲ ಆ ರೀತಿ ಮಾಡಿದ್ಮೇಲೆ ಸಾಯ್ತೀವಿ ಅಥವಾ ನಾವು ಸಾಯ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನಾನು ನನ್ಗನ್ಸೋದು ಯೋಚನೆ ಮಾಡಿ, ಓಕೆ ಸತ್ತೋಗ್ತೀರಾ, ನೀವು ಸತ್ ಮೇಲೆ ಏನಾಗುತ್ತೆ? ಅವ್ರಿಗೆ ಶಿಕ್ಷೆ ಆಗುತ್ತೆ. ಶಿಕ್ಷೆ ಆಗೋದು ಒಂದೇ ನಾ ನಿಮ್ಮ ಇಂಟೆನ್ಷನ್ನು? ಸರಿ, ಅವ್ರಿಗೆ ಶಿಕ್ಷೆ ಆಯಿತು, ಶಿಕ್ಷೆ ಆದ್ಮೇಲೆ ಏನಾಯಿತು? ಅವ್ರ ಪಾಡ್ಗೆ ಅವ್ರು ಸ್ವಲ್ಪ ದಿನ ಎಲ್ಲ ಹೊರಗೆ ಬರ್ತಾರೆ, ಏನೆಲ್ಲ ಕಾನೂನು ಪ್ರಕ್ರಿಯೆಗಳು ಇದೆ ನಮ್ಗೆಲ್ರಿಗೂ ಗೊತ್ತೇ ಇದೆ, ಬೇಲ್ ತಗೋತಾರೆ, ಮತ್ತೊಂದು ಎಲ್ಲ ಆಗುತ್ತೆ. ಸೊ then ಅವ್ರು ಆರಾಮಾಗಿರ್ತಾರೆ. ಇನ್ ಕೇಸ್ ನಿಮಗೆ ಮಕ್ಕಳಿದ್ರೆ ಆ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ? ನಿಮ್ಮನ್ನ ಅವಲಂಬಿಸಿ ಇನ್ಯಾರು ಇದ್ರೆ ಅವರ ಪರಿಸ್ಥಿತಿ ಏನಾಗುತ್ತೆ? ಸಾಯ್ಲಿ ಅಂತಾನೆ ಅವ್ರು ಮಾಡಿರಬಹುದು, ಅಥವಾ ನೀವು ಸಾಯ್ಲಿ ಅಂತಾನೆ ಕೆಲವ್ರು ಕಾಯ್ತಾ ಇರ್ಬೋದು. ನೀವು ಸತ್ರೆ ಯಾರಿಗ್ ಲಾಸ್ ಅಥವಾ ಏನ್ ಏನಾಗುತ್ತೆ? ಸತ್ತು ಸಾಧಿಸೋದಿನ ಯಾವತ್ತಿದ್ರೂ ಒಂದಿನ ಸಾಯ್ಲೇಬೇಕು, ಬೇಡ ಅಂದ್ರೂ ಸಾಯ್ತೀವಿ. ಸಾಯಕ್ಕೆ ಅಂತ ಡಿಸೈಡ್ ಮಾಡಿದ್ಮೇಲೆ ನೀವು ಸತ್ತ ಮೇಲೆ ಏನಾಗುತ್ತೆ ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡಿದ್ರೆ ಖಂಡಿತ ಯಾರು ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ನನ್ನ ಪ್ರಕಾರ. ಅಷ್ಟೇ ಆಗೋದು, ಇನ್ನೇನೂ ಆಗಲ್ಲ. ಏನ್ ಮ್ಯಾಕ್ಸಿಮಮ್ ಅಂದ್ರೆ ಒಂದಷ್ಟು ದಿನ ಜೈಲಲ್ಲಿ ಇರ್ತಾರೆ, ಬಟ್ ಅವ್ರು ಜೈಲ್ಗೆ ಹೋಗಿ ವಾಪಸ್ ಬರ್ತಾರೆ, ಸತ್ತವ್ರು ನೀವು ಯಾರು ವಾಪಸ್ ಬರಲ್ಲ. ಇದನ್ನ ತಲೆಯಲ್ಲಿ ಇಟ್ಕೋಬೇಕು. ಇನ್ನೊಂದು, ಈಗ ಮಹಿಳೆಯರು ಮಾತ್ರ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ಪುರುಷರು ಎಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಕೆಲವರು ಏನೋ ಸಾಲ ಮಾಡಿಕೊಂಡು ಅಥವಾ ಬಿಸ್ನೆಸ್ ಲಾಸ್ ಆಯಿತು ಅಂತನೋ, ನನ್ನ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ ಅಂತನೋ, ಏನೋ ರೀಸನ್ಗಳಿಗೆ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ನಾವು ನೋಡ್ತಾ ಇದ್ದೀವಿ. ಬಿಸ್ನೆಸ್ ಲಾಸ್ ಆದರೆ ಅದನ್ನ ರಿಕವರ್ ಮಾಡ್ಕೋಬೋದು. ಒಂದ್ಸಲಿ ನಿಮ್ಮ ಪ್ರಾಣನ ನೀವು ಕಳ್ಕೊಂಡ್ರೆ ಅದನ್ನ ರಿಕವರಿ ಮಾಡೋಕ್ಕೆ ಆಗಲ್ಲ. ಇದನ್ನ ತಿಳ್ಕೊಬೇಕು. ಸಮಸ್ಯೆ ಎಂತಹದ್ದೇ ಇರಲಿ, ಎಲ್ಲದಕ್ಕೂ ಒಂದು ಪರಿಹಾರ ಇರುತ್ತೆ. ಆದರೆ ಆ ಕ್ಷಣದಲ್ಲಿ ಅನ್ಸೋದು ಸಹಜ ಎಂಥವ್ರಿಗಾದ್ರೂ, ಏಕೆಂದರೆ ಅವರವರ ಪರಿಸ್ಥಿತಿಗಳು ಅವರಿಗೆ ಗೊತ್ತಿರುತ್ತೆ. ಹೇಳೋದು ಈಸಿ, ಆ ಪರಿಸ್ಥಿತಿಗಳು ಬಂದಾಗ ಅವರ ಮನಸ್ಥಿತಿಗಳು ಹೇಗಿರುತ್ತೆ ಅನ್ನೋದು ಆಮೇಲೆ. ಕೆಲವೊಂದ್ಸತಿ ಎಷ್ಟೊಂದು ಜನ ನೋ ಹೇಳ್ತೀವಿ, ಅಯ್ಯೋ ನಾನು ಒಂದ್ಸಲಿ ಸುಸೈಡ್ ಮಾಡ್ಕೊಳ್ಳೋಕೆ ಹೋಗ್ಬಿಟ್ಟಿದ್ದೆ, ಇವಾಗ ನೆನ್ಸ್ಕೊಂಡ್ರೆ ನಂಗೆ ನಗು ಬರ್ತಿದೆ ಅಂತಾರೆ. ಯಾಕಂದ್ರೆ ಆ ಪರಿಸ್ಥಿತಿ ಆ ರೀತಿಯಾಗಿ ಇರುತ್ತೆ. ಅಂತಹ ಪರಿಸ್ಥಿತಿಯಿಂದ ಹೊರಗೆ ಬರ್ಲಿಕ್ಕೆ ಯಾವುದೇ ದಾರಿನೇ ಇಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಆತ್ಮಹತ್ಯೆಯ ಒಂದು ನಿರ್ಧಾರವನ್ನ ತಗೊಂಡ್ಬಿಡ್ತಾರೆ. ಇದು ಒಂದು ಕಡೆ. ಪುರುಷರು, ಮಹಿಳೆಯರು ಅಥವಾ ಯಾರೇ ಇರ್ಬೋದು, ನಾನು ಹೇಳೋದಿಷ್ಟೇ, ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇರುತ್ತೆ. ಸೊ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದವರು ನೀವು ಸತ್ತ ಮೇಲೆ ಏನಾಗುತ್ತೆ ಅಂತ ಹೇಳಿ ಒಂದ್ಸಲಿ ಯೋಚನೆ ಮಾಡಿದ್ರೆ ಯಾರು ಸಾಯಲ್ಲ ಅಂತ ನಾನು ಅನ್ಕೋತೀನಿ. ಆಮೇಲೆ ಇನ್ನೊಂದು, ಯಾರ್ದೋ ಕಾರಣಕ್ಕೆ ನೀವು ಸಾಯ್ತೀರಾ ಅಂತಂದ್ರೆ ಆ ಯೋಚನೆ ಮಾಡಿ ಏನ್ ಸಾಧಿಸಿದ್ರಿ ಅಂತ. ಒಂದ್ ವೇಳೆ ನಿಜವಾಗ್ಲೂ ನಿಮಗ್ ತೊಂದರೆ ಆಯ್ತಾ, ನಿಜವಾಗ್ಲೂ ನಿಮ್ಗೆ ಯಾರೋ ಸಾಯೋ ಅಂತ ಪರಿಸ್ಥಿತಿ ತಂದ್ರ, ನೀವು ಬೆಳೆಯೋದನ್ನ ನೋಡಿ, ನಿಮ್ಮ ಸಾಧನೆಯನ್ನ ನೋಡಿ, ನೀವು ಬದುಕೋ ರೀತಿಯನ್ನ ನೋಡಿ ಅವ್ರ ಇಡೀ ಜೀವನ ಪರ್ಯಂತ ಸಾಯ್ಬೇಕು. ಆ ರೀತಿಯಾಗಿ ಬದುಕಿ ತೋರಿಸ್ಬೇಕು. ಅದು ನಿಜವಾದ ಬದುಕು, ಅದು ನಿಜವಾದ ಸಾಧನೆ, ಅದು ನಿಜವಾದ ಮನುಷ್ಯರ ಗುಣಲಕ್ಷಣ. ಆತ್ಮಹತ್ಯೆ ಅಲ್ಲ ಮನುಷ್ಯರ ಲಕ್ಷಣ, ಆತ್ಮಹತ್ಯೆ ಅಲ್ಲ. ಯಾವ ಪ್ರಾಣಿನೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ, ಯಾವ ಪಕ್ಷಿನೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಯಾಕೆ ಇತ್ತೀಚೆಗಂತೂ ರೋಬೋಟೇ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಒಂದು ಪ್ರಕರಣನ ನಾವು ನೋಡ್ಬಿಟ್ಟಿದೀವಿ ದಕ್ಷಿಣ ಕೊರಿಯಾದಲ್ಲಿ. ಅಂದ್ರೆ ಸ್ಟ್ರೆಸ್ ಆ ಲೆವೆಲ್ಗೆ ಇದೆ ಅಂತ. ಯಾರು ತಂದಿಟ್ಕೊಂತಾ ಇರೋದು ಈ ಸ್ಟ್ರೆಸ್ ಅನ್ನ? ಎಲ್ಲಿಂದ ಬಂತು ಈ ಸ್ಟ್ರೆಸ್ ಅನ್ನೋದು? ಮುಂಚೆ ಯಾರು ಸ್ಟ್ರೆಸ್ ಅನ್ನೋ ಪದನ ಯೂಸ್ ಮಾಡ್ತಾ ಇರ್ಲಿಲ್ಲ. ನಮ್ಮ ಅಜ್ಜಿ ತಾತ ಅವ್ರಗಳ ಕಾಲದಲ್ಲಿ ನೋಡಿ, ಅವ್ರು ಯಾರು ನಂಗೆ ಟೆನ್ಷನ್ ಇದೆ ಅಂತ ಇದ್ರ, ನಂಗೆ ಸ್ಟ್ರೆಸ್ ಇದೆ, ಒತ್ತಡ ಇದೆ ಅಂತ ಇದ್ರ? ಇಲ್ಲ. ಆದ್ರೆ ಇವತ್ ನಾವೆಲ್ಲರೂ ಅಯ್ಯೋ ನನ್ ಮೆಂಟಲ್ ಸ್ಟ್ರೆಸ್ ಇದೆ, ನಂಗೆ ತುಂಬಾ ಒತ್ತಡ ಇದೆ ಅಂತ ಇದೀವಿ. ಒತ್ತಡದ ಪರಿಸ್ಥಿತಿಗಳನ್ನ ನಮಗ್ ನಾವೇ ನಿರ್ಮಾಣ ಮಾಡ್ಕೊಂಡಿದೀವಿ. ಅದರ ಪ್ರತಿಫಲವಾಗಿ ಇವತ್ತು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಹೆಚ್ಚು ಜನರು ಮುಂದಾಗ್ತಾ ಇದ್ದಾರೆ. ಇದು ಒಂದು ಕಡೆ. ಯಾಕೆಂದ್ರೆ ಇವ್ರು ಅಟ್ಲೀಸ್ಟ್ ಜೀವನದಲ್ಲಿ ನೋಡಿ ಬೇಸತ್ತು, ಸಾಲ, ಬಿಸ್ನೆಸ್ಸು ಅಥವಾ ಏನು ಹೆಣ್ಣು ಮಕ್ಳಿಗೆ ಆ ಕುಟುಂಬದಲ್ಲಿ ತೊಂದರೆಗಳು. ನಾನು ಹೇಳೋದಿಷ್ಟೇ, ಆ ಕುಟುಂಬದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಕ್ಕಂತಹವ್ರು ಒಂದು ನಮ್ಮ ಹೆಣ್ಣು ಮಕ್ಕಳ ಮನಸ್ಥಿತಿ ಏನು ಅಂತಂದ್ರೆ, ನಾನು ಹೇಳ್ಕೊಂಡ್ರೆ ಅದ್ ನನ್ಗೆ ಅವಮಾನ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದನ್ನ ತೆಗ್ದು ಹಾಕ್ಬಿಟ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್. ಅದರಿಂದಾನೇ ಹೆಚ್ಚು ತೊಂದರೆ ಆಗ್ತಾ ಇರೋದು. ಅಯ್ಯೋ ಎಲ್ಲಿ ಇದೆಲ್ಲ ಈಚೆಗೆ ಬಂದ್ರೆ ಯಾರೋ ಆಡ್ಕೊಂಡು ನಕ್ಬಿಡ್ತಾರೋ, ನಗ್ಲಿ ಬಿಡಿ, ಅವ್ರು ಯಾರು ನಮ್ ಜೀವನ ಮಾಡಕ್ ಬರಲ್ಲ, ಅವ್ರು ಯಾರು ನಮ್ ಜೀವನಕ್ಕೆ ದಾರಿ ಆಗಲ್ಲ, ಯಾಕೆ ತಲೆ ಕೆಡ್ಸ್ಕೋಬೇಕು? ಎಲ್ಲಿವರೆಗೂ ಮುಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀವೋ ಅಲ್ಲಿವರೆಗೂ ಅದು ಚುಚ್ಚುತ್ತಾನೆ ಇರುತ್ತೆ. ಒಂದು ಸಲಿ ಅದರಿಂದ ಹೊರಗೆ ಬಂದ್ವಿ ಅಂತಂದ್ರೆ ನಮ್ಮ ಪ್ರಪಂಚವನ್ನ ನಾವು ಸೃಷ್ಟಿಸ್ಕೋಬಹುದು. ಅಷ್ಟು ಅವಕಾಶಗಳು ಇದೆ. ಗೌರವಯುತವಾಗಿ ಜೀವನವನ್ನ ಮಾಡ್ಲಿಕ್ಕೆ ಇವತ್ತು ಅದೇ ಆಗ್ಬೇಕು ಇದೇ ಆಗ್ಬೇಕು ಅಂತ ಏನೂ ಇಲ್ಲ, ಸಾಕಷ್ಟು ದಾರಿಗಳಿದೆ. ಆದ್ರೆ ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿ ಇರುತ್ತೆ. ಅಂತಹ ಉತ್ತಮವಾದ ದಾರಿಯನ್ನ ಆಯ್ಕೆ ಮಾಡಿಕೊಂಡು ಜೀವನ ಮಾಡಿಸ್ಲಿಕ್ಕೆ ಸಾಕಷ್ಟು ದಾರಿಗಳು ಇದೆ. ಆ ಕಡೆ ಗಮನ ಹರಿಸ್ಬೇಕೇ ಹೊರತು ಆತ್ಮಹತ್ಯೆ ಬಗ್ಗೆ ಅಲ್ಲ. ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ. ಅವ್ರು ನಿಜವಾಗಿಯೂ ಸತ್ರೆ ಸಾಯ್ಲಿ, ಇವಾಗ ಹೆಂಗಿದೆ ಅಂತಂದ್ರೆ ಅವಳು ಸಾಯ್ತಾಳ ಸಾಯ್ಲಿ ಬೇಡ ಅಂತ ಅವ್ರೇನ್ ಹೇಳಲ್ಲ, ಬಟ್ ಅವ್ರಿಗೇನು ಅಂದ್ರೆ ಅವ್ರ ಹೆಸರನ್ನೆಲ್ಲೋ ಬರ್ದಿಟ್ಟದೆ ಹೋದ್ರೆ ಸಾಕು, ಅವ್ರಿಗೇನು ತೊಂದರೆ ಆಗ್ಲಿಲ್ಲ ಅಂದ್ರೆ ಸಾಕು, ಸತ್ರೆ ಒಳ್ಳೇದೇ ಆಯ್ತು, ಹೆಂಗೋ ಆರಾಮಾಗಿರ್ಬೋದು, ಒಂದಷ್ಟು ಆಸ್ತಿ ಪಾಸ್ತಿ ಸಿಗುತ್ತೆ ಅನ್ ಅನ್ನೋ ಅಂತಹ ವ್ಯವಸ್ಥೆನಲ್ಲಿ ಸಮಾಜದಲ್ಲಿ ನಾವಿದ್ದೀವಿ. ಇದನ್ನ ಅರ್ಥ ಮಾಡ್ಕೋಬೇಕು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋರು. ಒಂದಿನ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅವ್ರನ್ನ ಮಾತಾಡ್ಸಿ ನಗ್ತಾರೆ ಅವರು, ಹೌದು ನಾನು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗಿದ್ದೆ, ದೊಡ್ಡ ತಪ್ಪು ಮಾಡ್ಬಿಡ್ತಿದ್ದೆ ಅಂತ. ಇನ್ನೊಂದು, ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಆಸ್ಪತ್ರೆನಲ್ಲಿ ಇರ್ತಾರಲ್ಲ ಅವ್ರನ್ನ ಮಾತಾಡ್ಸಿ, ಅವ್ರು ಹೇಳ್ತಾರೆ ಅಯ್ಯೋ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ, ಹೆಂಗಾದ್ರೂ ಮಾಡಿ ನನ್ನ ಬದುಕಿಸ್ಕೊಳ್ಳಿ ಅಂತ ಚಿರಾಡ್ತಿರ್ತಾರೆ. ಆ ಕ್ಷಣದಲ್ಲಿ ನಾನು ನಿರ್ಧಾರನ ತಗೊಂಡ್ಬಿಟ್ಟೆ, ದೊಡ್ಡ ತಪ್ಪಾಗೋಯ್ತು, ನಾನು ಬದುಕಬೇಕು, ಬದುಕಿಸ್ಕೊಳ್ಳಿ ಅಂತಿರ್ತಾರೆ. ಮಾತಾಡ್ಸ್ಬೇಕು, ಹೋಗಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇನ್ನ ಕೆಲವರು ಅವ್ರು ಯಾರೋ ಆತ್ಮಹತ್ಯೆ ಮಾಡ್ಕೊಂಡ್ರು ಆ ಕಾರಣಕ್ಕೆ ನಾನು ಜೈಲಿಗೆ ಬಂದಿದ್ದೀನಿ, ಸಾಯೋಳ್ ಸತ್ಲು ನನ್ನ ಹೆಸ್ರಾಕ್ ಬರ್ದಿಟ್ ಸತ್ಲು ಅಂತಿರ್ತಾರೆ. ಇಲ್ಲಿ ಎಲ್ಲರಿಗೂ ಆ ಪರಿಸ್ಥಿತಿಗೆ ಮನಸ್ಥಿತಿ ವರ್ತಿಸುತ್ತೆ. ಆ ಪರಿಸ್ಥಿತಿ ಸ್ವಲ್ಪ ಆ ಮುಂದೆ ಹೋಗೋ ತರ ಮನಸ್ಥಿತಿಯಲ್ಲಿ ನಾವು ಬದಲಾವಣೆಯನ್ನ ಮಾಡ್ಕೋಬೇಕು. ನಾನು ಆಗ್ಲೇ ಹೇಳ್ದಾಗೆ ನಮ್ಮ ಬದುಕನ್ನ ಕೊನೆಗೊಳಿಸ್ಕೊಳ್ಳೋದ್ಕಿಂತ ನಮ್ಮ ಬದುಕಿನಲ್ಲಿ ಅಂತಹ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ ಆದವರು ಬದುಕಿನುದ್ದಕ್ಕೂ ಸಾಯ್ತಾ ಬದುಕಬೇಕು. ಆ ರೀತಿಯಾಗಿ ನಾವು ಬದುಕಿ ಅವ್ರಿಗೆ ತೋರಿಸ್ಬೇಕು ಅನ್ನೋದನ್ನ ಮನ್ಸಲ್ಲಿ ಇಟ್ಕೊಂಡ್ರೆ ಯಾರು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಇನ್ನೊಂದು, ನಾನು ಆಗ್ಲೇ ಹೇಳ್ದಾಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು ಅಥವಾ ಮತ್ತೊಂದಾಯ್ತು, ಅದನ್ನ ನಾವು ರಿಕವರ್ ಮಾಡ್ಕೋಬಹುದು, ಮುಂದೆ ಬರಬಹುದು. ಇವತ್ ಯಾರೋ ನೋಡಿ ನಿಮ್ಮನ್ನ ಆಡ್ಕೊಂಡು ನಕ್ರೆ ಏನು ತೊಂದರೆ ಇಲ್ಲ, ನಾಳೆ ಆ ಅವರೇ ನಿಮ್ಮನ್ನ ನೋಡಿ ಅಪ್ರಿಶಿಯೇಟ್ ಮಾಡೋ ತರ ಬೆಳಿಬೋದು ಅಂತ ಅವಕಾಶ ನಮಗೆ ಇರುತ್ತೆ. ಆದ್ರೆ ಒಂದ್ ಸಲ ಏನು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ ಅದರಿಂದ ನಿಮ್ಮನ್ನ ಡಿಪೆಂಡ್ ಆಗಿದ್ದವರು ಆ ಇರಬಹುದು, ಅಥವಾ ನಿಮ್ಮ ತಂದೆ ತಾಯಿಗಳು. ಇತ್ತೀಚೆಗಂತೂ ಏನು ಹೆಚ್ಚು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಾಗ ಅಥವಾ ಏನೋ ಅವ್ರ ಮೇಲೆ ದೌರ್ಜನ್ಯಗಳಾಗಿ ಅವರು ಕೊಲೆನೋ ಸತ್ತೋಗೋದು ಏನೋ ಒಂದು ಈ ರೀತಿ ಆದಾಗ ಅವರ ಆಕ್ರಂದನಗಳನ್ನ ನಾವು ನೋಡ್ ನೋಡಿದಾಗ ಅನ್ಸುತ್ತೆ, ಆ ಯಾರಿಗೂ ಬೇಡಪ್ಪ ಇಂಥ ಪರಿಸ್ಥಿತಿ ಅಂತ. ಆ ಅದನ್ನ ನಾವು ಫಸ್ಟ್ ಗಮನಿಸ್ಬೇಕು. ಇನ್ನು ಮಕ್ಕಳ ವಿಷಯಕ್ಕೆ ಬಂದ್ರೆ, ಇತ್ತೀಚೆಗೆ ರೀಸೆಂಟ್ ಆಗಿ ಮೊನ್ಮೊನ್ನೆ ಆ ಅದು ಒಂದ್ರ ಹಿಂದೆ ಒಂದು ಪ್ರಕರಣಗಳು ಆಯ್ತು. ಒಂದು ಹುಡುಗಿ ಮನೆ ಬಿಟ್ಟು ಹೋಗಿದ್ದಂತಹ ಒಂದು ಪ್ರಕರಣ ಆದ್ರೆ, ಇನ್ನೊಂದು ಆ ಯಮ್ಮ ಪಾಪ ತಾಯಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾಳಂತೆ. ಅವಳ ಮಗ ಬೈಕ್ ಕೊಡಿಸ್ಲಿಲ್ಲ ಅಂತ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೋತಾನೆ.
ಏನ್ ಯಾವ ರೀತಿಯಾಗಿ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ ಅನ್ನೋದು ಇದು ಇನ್ನೊಂದು ಆತ್ಮಹತ್ಯೆಗೆ ಇವೆಲ್ಲ ಕಾರಣಗಳು. ಅವ್ರಿಗೆ ಬದುಕನ್ನೇ ನೋಡಿಲ್ಲ, ಜೀವನನೇ ನೋಡಿಲ್ಲ. ಜೀವನದಲ್ಲಿ ಒಂದು ಬೈಕನ್ನ ಕೊಡಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೋತಾನೆ ಅಂತಂದ್ರೆ ಅವನ್ಗೆ ಒಂದು ದುಡಿದು ಬೈಕನ್ನ ತಗೊಳ್ಳೋ ಯೋಗ್ಯತೆ ಇಲ್ವಾ, ಅಥವಾ ಅವನ ಯೋಗ್ಯತೆ ಬಗ್ಗೆ ತಿಳಿಸ್ಕೊಡ್ದೇ ಇದ್ದಿದ್ದು ಪೋಷಕರ ತಪ್ಪ, ಅಥವಾ ಪರಿಸ್ಥಿತಿ ಬಗ್ಗೆ ತಿಳಿಸದೇ ಇರೋದು ಪೋಷಕರ ತಪ್ಪ ಅನ್ನೋದಿಲ್ಲ. ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು, ಹೌದು, ಎಲ್ರಿಗೂ ಅವ್ರ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು. ಯಾವಾಗ ನಮ್ಮ ಕೈಯಲ್ಲಿ ಸಾಧ್ಯ ಇದ್ದಾಗ ಕೊಡಿಸ್ಬೇಕು. ಎಲ್ಲ ಪೋಷಕರು ಮಾಡೋ ಒಂದು ದೊಡ್ಡ ತಪ್ಪು ಏನು ಅಂತಂದ್ರೆ, ನಮಗ್ ಸಿಗ್ಲಿಲ್ಲ ಅಥವಾ ನನಗೆ ನಮ್ಮಪ್ಪ ಅಮ್ಮ ಕೊಡಿಸ್ಲಿಲ್ಲ, ನಾನು ನನ್ನ ಮಕ್ಳಿಗೆ ಕೊಡಿಸ್ತೀನಿ ಅನ್ನೋದು ಒಂದು. ಹೌದು, ಕೊಡಿಸ್ಬೇಕು, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಕೈಯಲ್ಲಿ ಸಾಧ್ಯ ಇದ್ದಿದ್ದನ್ನ ಅವ್ರಿಗೆ ಕೊಡಿಸ್ಬೇಕು. ಅವ್ರು ಕೇಳಿದ್ದನ್ನೆಲ್ಲ ಕೊಡ್ಸಕ್ಕಾಗಲ್ಲ. ಚಂದ್ರ ಬೇಕು ಅಂತಾರೆ, ಮಂಗಳ ಗ್ರಹದಲ್ಲಿ ಒಂದು ಸೈಟ್ ಬೇಕು ಅಂತಾರೆ, ಕೊಡ್ಸ್ಲಿಕ್ಕಾಗತ್ತಾ? ಮಕ್ಕಳು ಕೇಳ್ತಿದ್ದಾರೆ, ಮಕ್ಕಳು ಇಷ್ಟಪಡ್ತಿದ್ದಾರೆ, ಕೊಡ್ಸ್ಲಿಕ್ಕಾಗತ್ತಾ? ಆಗಲ್ಲ ತಾನೆ. ಹಾಗೇ ಇದನ್ನು ನಮ್ಮ ಪರಿಸ್ಥಿತಿಗಳು ಏನು, ನಮ್ಮ ವ್ಯವಸ್ಥೆ ಏನು, ನಾವು ಮಾಡೋ ಕೆಲಸ ಏನು ಅನ್ನೋದನ್ನ ಮಕ್ಕಳಿಗೆ ತಿಳಿಸಿ ಹೇಳಬೇಕು. ಅದನ್ನ ಇವತ್ತು ಪೋಷಕರು ಮಾಡ್ತಾ ಇಲ್ಲ. ಅದಕ್ಕೆ ಇಂತಹ ಒಂದು ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆ ಮಕ್ಕಳು ಕೂಡ ಅಷ್ಟೇ, ಇವತ್ತು ಯಾರು ಏನು ಅರ್ಥ ಮಾಡ್ಕೊಳ್ಳೋ ಅಂತಹ ಮನಸ್ಥಿತಿಯನ್ನ ಇಲ್ಲ, ಅಂತಹ ಪರಿಸರವನ್ನ ಸ್ಕೂಲಲ್ಲಾಗಿರ್ಬೋದು, ಕಾಲೇಜ್ಗಳಲ್ಲಿ ಆಗಿರ್ಬೋದು, ಟೀಚರ್ಸ್ಗಳಾಗಿರ್ಬಹುದು ನಿರ್ಮಾಣ ಮಾಡ್ತಾ ಇಲ್ಲ, ಅವ್ರಿಗೆ ತಿಳಿಸ್ತಾ ಇಲ್ಲ. ಇದು ಮತ್ತೊಂದು ದೊಡ್ಡ ಸಮಸ್ಯೆ. ಎಲ್ಲ ಫ್ರಸ್ಟ್ರೇಷನ್, ಎಲ್ರಿಗೂ ಮೆಂಟಲ್ ಸ್ಟ್ರೆಸ್. ಯಾಕೆ? ಅವಶ್ಯಕತೆಗಿಂತ ಹೆಚ್ಚಾಗಿ ನಾವು ಅವಲಂಬಿಸಿರೋದು ಯಾವುದ್ರ ಮೇಲಾದ್ರೂ ಆಗಿರ್ಬೋದು, ಅದು ವ್ಯಕ್ತಿ ಮೇಲಾಗಿರ್ಬಹುದು, ವಸ್ತು ಮೇಲಾಗಿರ್ಬಹುದು, ಯಾವುದ್ರ ಮೇಲೆ ಆಗ್ಲಿ, ಅವಶ್ಯಕತೆಗಿಂತ ಹೆಚ್ಚು ಅದ್ರ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂತಾ ಇದೀವಿ, ಅವಲಂಬಿಸ್ತಾ ಇದೀವಿ. ಅದೇ ಕಾರಣಕ್ಕೆ ಇವೆಲ್ಲ ಇಂತೆಲ್ಲ ಪರಿಸ್ಥಿತಿಗಳು ಉಂಟಾಗ್ತಾ ಇದೆ. ಮೊದಲು ಇದನ್ನ ತಡೆಗಟ್ಟಬೇಕು. ಎಲ್ಲರಿಗೂ ಜೀವನ ಅನ್ನೋದೇ ದೊಡ್ಡದು. ಜೀವನದಲ್ಲಿ ಸತ್ತೇ ಸಾಯ್ಬೇಕು, ಎಂತಹವರು ಕೂಡ ಹುಟ್ಟಿದ ಮೇಲೆ ಸಾಯ್ಲೇಬೇಕು. ಆದ್ರೆ ತಮ್ಮ ಕೈಯಿಂದ ತಮ್ಮ ಪ್ರಾಣವನ್ನ ಕಳ್ಕೊಳ್ಳೋದು ಇದೆಯಲ್ಲ, ಅದು ಮೂರ್ಖತನ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋರ್ಗೆ ನಾನು ಹೇಳೋದಿಷ್ಟೇ, ಒಂದ್ಸಲಿ ಕುತ್ಕೊಂಡು ನೀವು ಓಕೆ ಸಾಯ್ಬೇಕಾ ಸಾಯ್ರಿ, ಬೇಡ ಅಂತ ಏನಿಲ್ಲ. ನೀವೇನಕ್ಕೆ ಸಾಯ್ತಾ ಇದ್ದೀರಾ, ಯಾವ ರೀಸನ್ಗೆ ಸಾಯ್ತಾ ಇದ್ದೀರಾ, ನೀವು ಸತ್ತ ಮೇಲೆ ಅದ್ ಏನೇನ್ ಆಗುತ್ತೆ, ಅಥವಾ ನಿಮ್ಮ ಡಿಪೆಂಡೆನ್ಸ್ ಯಾರಿದ್ದಾರೆ ಅವ್ರ ಮೇಲೆ ಏನ್ ಪರಿಣಾಮ ಆಗುತ್ತೆ, ಇವೆಲ್ಲವನ್ನ ಒಂದ್ಸಲಿ ಯೋಚನೆ ಮಾಡಿ ಆಮೇಲೂ ಸಾಯ್ಬೇಕು ಅಂತ ಅನ್ಸಿದ್ರೆ ಸಾಯಬಹುದು. ಯಾಕೆ ಅಂತಂದ್ರೆ ತಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಅರ್ಹತೆ ಇಲ್ಲ ಅಂತ ನಿಮ್ಮನ್ನೇ ನೀವು ಅಳತೆ ಮಾಡ್ಕೋತೀರಾ ಅಂತಂದ್ರೆ ಅದಕ್ಕಿಂತ ವಿಪರ್ಯಾಸ ಮತ್ತೊಂದಿಲ್ಲ. ಇವತ್ತು ಇಲ್ಲಿ ಯಾರು ಮುಖ್ಯ ಅಲ್ಲ, ಯಾರ ಅವಶ್ಯಕತೆನೂ ಯಾರಿಗೂ ಇರೋದಿಲ್ಲ. ಪ್ರತಿಯೊಬ್ಬರಿಗೂ ಅವರವರ ಜೀವನವನ್ನ ಮಾಡೋ ಅಂತಹ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಅದನ್ನ ಕಂಡುಕೋಬೇಕು ಅಷ್ಟೆ. ಇವತ್ತು ಕೈಯಿಲ್ದೆ ಇರೋರು, ಕಾಲಿಲ್ದೆ ಇರೋರು, ಕಣ್ಣಿಲ್ದೆ ಇರೋರು, ಆ ಹೆಚ್ಚು ವಯಸ್ಸಾಗಿ, ಅತ್ಯಂತ ವಯಸ್ಸಾಗಿ ನಡಿಲಿಕ್ಕೆ ಸಾಧ್ಯ ಇರಲ್ಲ, ಅವರು ತೆವಳ್ಕೊಂಡು ಭಿಕ್ಷೆ ಬೇಡ್ಕೊಂಡು ಜೀವನವನ್ನ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಎಲ್ಲ ಇರೋ ನಾವು ಯಾರೋ ಬಿಟ್ಟೋದ್ರು, ಏನೋ ಸಿಗ್ಲಿಲ್ಲ, ಇನ್ನೇನೋ ಆಯ್ತು, ನನ್ಗೆ ಯಾವುದೋ ಜಾಬ್ ಮಿಸ್ ಆಯ್ತು, ಒಂದ್ ಮಾರ್ಕ್ಸ್ ಮಿಸ್ ಆಯ್ತು, ನನಗೊಂದು ರ್ಯಾಂಕ್ ಮಿಸ್ ಆಯ್ತು, ಅವ್ನ್ ಯಾವನೋ ಅಲ್ಲೆಲ್ಲೋ ಬಿಟ್ಟೋದ, ಇವ್ನ್ ಯಾವನೋ ಇನ್ನೇನೋ ಮಾಡ್ದ, ಅವಳು ಯಾರೋ ಕೈ ಕೊಟ್ಲು, ಅವಳು ನನ್ನ ಜೊತೆ ಮಾತಾಡ್ತಿಲ್ಲ, ನನಗೆ ಬೈಕ್ ಕೊಡಿಸ್ಲಿಲ್ಲ, ನನಗೆ ಕಾರ್ ಕೊಡಿಸ್ಲಿಲ್ಲ, ಇದೆಲ್ಲ ಆತ್ಮಹತ್ಯೆಗೆ ಕಾರಣ ಅಲ್ಲ, ಆಗಬಾರ್ದು. ಆಗದೆ ಇರೋ ಥರ ಮಕ್ಕಳಿಗೆ ಮಕ್ಕಳನ್ನ ಬೆಳೆಸ್ಬೇಕು, ಪರಿಸ್ಥಿತಿಯನ್ನ ಅರ್ಥ ಮಾಡಿಸ್ಬೇಕು. ಏನಾದರೂ ಬೇಕು ಅಂತಂದ್ರೆ ಅದನ್ನ ಪಡ್ಕೊಳ್ಳೋ ಯೋಗ್ಯತೆ ಇರಬೇಕು. ಆ ಯೋಗ್ಯತೆಗೆ ತಕ್ಕ ಹಾಗೆ ದುಡಿದು ಪಡೆದು ಅದನ್ನ ನೀವು ಅನುಭವಿಸ್ಬೇಕೇ ಹೊರತು ಯಾರೋ ಕೊಡಿಸ್ಲಿಲ್ಲ, ಯಾರೋ ಮಾಡ್ಲಿಲ್ಲ ಅಂತ ಹೇಳಿ ಸಾಯೋದಲ್ಲ. ಇದನ್ನ ಆ, ಎಲ್ರಿಗೂ ತಿಳಿಸ್ಬೇಕು. ಇವತ್ತು ನಮ್ಮ ವ್ಯವಸ್ಥೆನೇ ಆಗಿದೆ. ನನ್ನ ಪ್ರಕಾರ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಆ ಒಂದು ಸಂದರ್ಭಗಳಲ್ಲಿ ಅವರವರ ಮನಸ್ಥಿತಿ ಹೇಗಿರುತ್ತೋ ಅದು ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಆ ಸಂದರ್ಭದಲ್ಲಿ ಅನ್ನಿಸ್ಬೋದು, ಹೌದು ಸತ್ಬಿಟ್ರೆ ಎಲ್ಲ ಮುಗಿಯುತ್ತೆ ಅಂತ. ನಾನು ಯಾವಾಗಲೂ ಹೇಳೋದಿಷ್ಟೇ, ಹೌದು ಮನುಷ್ಯರೇ, ಎಲ್ರಿಗೂ ಪರಿಸ್ಥಿತಿಗಳು ಆ ರೀತಿಯಾದಂತಹ ಆ ಒಂದು ಸಂದರ್ಭಗಳನ್ನ ಸೃಷ್ಟಿ ಮಾಡುತ್ತೆ. ಆದ್ರೆ ಅದರಿಂದ ಹೊರಗೆ ಬರಬೇಕು. ಯಾಕೆ ಅಂತಂದ್ರೆ ನಮ್ಮನ್ನ ನಂಬಿಕೊಂಡು ನಿಮ್ಮ ಕುಟುಂಬಗಳು ಅಥವಾ ಯಾರು ಯಾರೆಲ್ಲ ಇರ್ತಾರೆ ಅವ್ರ ಬಗ್ಗೆನೂ ಒಂದ್ಸಲ ಯೋಚನೆ ಮಾಡಬೇಕು. ಸಾಯೋ ಅಂತಹ ಪರಿಸ್ಥಿತಿಯನ್ನ ಯಾರಾದರೂ ನಿಮಗೆ ತರ್ತಾರೆ ಅಂತಂದ್ರೆ ಅವರು ನಿಮ್ಮ ಸಾವಿನ ಬಗ್ಗೆ ಯೋಚನೆ ಮಾಡಲ್ಲ, ನಿಮ್ಮ ಸಾವಿನ ಬಗ್ಗೆ ಅವ್ರಿಗೆ ಯಾವುದೇ ಕೇರ್ ಇರಲ್ಲ. ನೀವು ಸತ್ರು ಬದುಕಿದ್ರು ಅವ್ರಿಗೇನು ಆಗ್ಬೇಕಾಗಿರಲ್ಲ. ಅದಕ್ಕೇನೆ ಅವರು ಅಂತಹ ಪರಿಸ್ಥಿತಿಯನ್ನ ನಿಮ್ಗೆ ತಂದು ನಿಮ್ಮಿಂದ ದೂರ ಆಗಿರ್ತಾರೆ ಅಥವಾ ಆ ರೀತಿಯಾದಂತಹ ಎನ್ವೈರ್ನಮೆಂಟ್ ಕ್ರಿಯೇಟ್ ಮಾಡಿರ್ತಾರೆ, ತೊಂದರೆ ಕೊಡ್ತಿರ್ತಾರೆ. ಅಂಥದ್ರಲ್ಲಿ ನೀವು ಸತ್ರೆ ಅವರಿಗೆ ಏನೂ ಆಗ್ಬೇಕಾಗಿಲ್ಲ, ಏನು ಆಗೋದು ಇಲ್ಲ, ಅವ್ರು ಆರಾಮಾಗಿ ಇರ್ತಾರೆ. ಅದಕ್ಕೆ ನೀವು ಆರಾಮಾಗಿ ಇದ್ದು ಅವರ ನಿದ್ದೆ ಹಾಳು ಮಾಡಬೇಕು, ಅವರು ಮುಂದೆ ಬದುಕಿ ತೋರಿಸ್ಬೇಕೇ ಹೊರತು ಆತ್ಮಹತ್ಯೆ ಎಲ್ಲದಕ್ಕೂ ಪರಿಹಾರ ಅಲ್ಲ. ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ತಾಯಿಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ದೆ, ಮನೆಯ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ದೆ, ಆತ್ಮಹತ್ಯೆಯನ್ನ ಮಾಡಿಕೊಂಡು ಆ ತಾಯಿಗೆ ಅಷ್ಟು ನೋವನ್ನ ಕೊಡ್ ಕೊಡೋದು ಎಷ್ಟು ಸರಿ? ನಿಜವಾಗಿಯೂ ಮಕ್ಕಳಲ್ಲಿ ಇಂತಹ ಬೆಳವಣಿಗೆಗಳು ಸರಿಯಲ್ಲ. ಇದ್ರ ಬಗ್ಗೆ ಪ್ರತಿಯೊಂದು ಇವತ್ತು ಶಾಲಾ ಕಾಲೇಜುಗಳಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲ ಅವರದೇ ಆದಂತಹ ಒಂದು ಇದು, ಅವ್ರಿಗೆ ಅಡ್ಮಿಷನ್ಸ್ ಬೇಕು, ಅವರ ಇದು ಬೇಕು, ಇಂತಹ ವಿಷಯಗಳ ಬಗ್ಗೆ ನಾವೆಲ್ಲೂ ಮಾತಾಡ್ತಾನೆ ಇಲ್ಲ ಅಥವಾ ಅವ್ರಿಗೆ ಅರಿವನ್ನ ಮೂಡಿಸ್ತಾ ಇಲ್ಲ. ಇದೆಲ್ಲದೂ ಕಾರಣ ಇರಬಹುದು ಅಂತ ನನ್ನ ಭಾವನೆ. ಅಟ್ಲೀಸ್ಟ್ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದೊಂದು ರೀತಿಯಲ್ಲಿ ಅವ್ರಿಗೆ ಯಾವುದೇ ಸಮಸ್ಯೆ ಬಂದ್ರೂ ಹೇಗೆ ಎದುರಿಸ್ಬೇಕು, ಆ ಸಮಸ್ಯೆಯಿಂದ ಹೇಗೆ ಹೊರಗೆ ಬರಬೇಕು. ಹೌದು, ನೋವಾಗುತ್ತೆ ಒಂದಿನ ಎರಡು ದಿನ, ಆದ್ರೆ ಅದು ಸಾಯೋದು ಅದಕ್ಕೆ ಪರಿಹಾರ ಅಲ್ಲ ಅನ್ನೋ ಅರಿವನ್ನ ಅವ್ರಿಗೆ ಮೂಡಿಸ್ಬೇಕು. ಅದರಿಂದ ಅಟ್ಲೀಸ್ಟ್ ಈ ರೀತಿಯಾದಂತಹ ಕೆಲವೊಂದು ಘಟನೆಗಳನ್ನ ನಾವು ತಡಿಲಿಕ್ಕೆ ಸಾಧ್ಯ ಅಂತ ಹೇಳಿ ಅನ್ಸುತ್ತೆ. ಸೊ ನನ್ನ ಪ್ರಕಾರ ಆತ್ಮಹತ್ಯೆ ಮಾಡ್ಕೊಂಡ್ ಮಾಡ್ಕೊಳ್ಳೋದ್ರಿಂದ ಯಾರ್ ಯಾರಿಂದ ತೊಂದರೆ ಆಗಿತ್ತು ಅಥವಾ ಯಾರಿಗೆ ತೊಂದರೆ ಆಗ್ಲಿ ಅಂತ ಮಾಡ್ಕೊಂಡ್ರೆ ಅವ್ರು ಆರಾಮಾಗೇ ಇರ್ತಾರೆ. ಸೊ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಇರಬೇಕು. ಯಾರೋ ನಗ್ತಾರೆ, ಯಾರಿಗೋ ಗೊತ್ತಾಗುತ್ತೆ, ಏನೋ ಆಗುತ್ತೆ, ಆಗ್ಲಿ ಬಿಡಿ, ಏನಾಗ್ಬಿಡುತ್ತೆ, ಮ್ಯಾಕ್ಸಿಮಮ್ ಏನಾಗುತ್ತೆ, ಆಡ್ಕೊಂಡು ನಗ್ತಾರ ಅಥವಾ ಮಾತಾಡ್ತಾರ ನಿಮ್ಮ ಬಗ್ಗೆ, ಮಾತಾಡ್ಲಿ. ನ ನಿಮ್ಮ ಜೀವನದ ಕಥೆಯ ಬಗ್ಗೆ ನಾನು ಮಾತಾಡ್ತಾ ಇದ್ರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಕಾದಂಬರಿನೇ ಇರುತ್ತೆ. ಅದನ್ನ ಫಸ್ಟ್ ತಿಳ್ಕೊಬೇಕು ನಾವು. ಯಾರೇ ಯಾರ ಬಗ್ಗೆನೇ ಮಾತಾಡೋದಾದ್ರೂ ಅಷ್ಟೇ, ನಮ್ಮ ಬಗ್ಗೆ ಅವ್ರೇನೋ ಮಾತಾಡ್ಬಿಡ್ತಾರೆ, ಆತ್ಮಹತ್ಯೆ ಮಾಡ್ಕೋಬೇಕಾ? ಅದನ್ನೇ ಹೇಳಿದ್ನಲ್ಲ, ಅವಶ್ಯಕತೆ ಇಲ್ಲ, ಮಾತಾಡ್ಲಿ. ನಿಮ್ಮ ಜೀವನ ನಿಮ್ಮದು ಅನ್ನೋ ಒಂದು ಅರಿವು ನಮ್ಮಲ್ಲಿ ಇರಬೇಕು. ಇದಿಷ್ಟು ನನಗೆ ಆ ಒಂದು ವಿಷಯದ ಬಗ್ಗೆ ಹೇಳಬೇಕು ಅಂತ ನಾನು ಅನ್ಕೊತಾ ಇದ್ದೆ, ಬಟ್ ಸಮಯ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಹೇಳೋದಿಷ್ಟೇ, ಆತ್ಮಹತ್ಯೆ ಎಲ್ಲದಕ್ಕೂ ಪರಿಹಾರ ಅಲ್ಲ. ಆತ್ಮಹತ್ಯೆಯನ್ನು ಬಿಟ್ಟು ಬದುಕಲಿಕ್ಕೆ, ನಮ್ಮ ಬದುಕಲ್ಲಿ ಏನಾದರೂ ಒಂದು ಮಾಡಲಿಕ್ಕೆ ಹಲವಾರು ದಾರಿಗಳಿದೆ. ಆ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳಿ, ಆತ್ಮಹತ್ಯೆ ದಾರಿಯನ್ನು ಅಲ್ಲ. ಹಾಗೆ ಮಕ್ಕಳಿಗೆ ಆದಷ್ಟು ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿ, ಎಲ್ಲ ರೀತಿಯಾದಂತಹ ಸಮಸ್ಯೆಗಳು, ಯಾವುದೇ ರೀತಿ ಸಮಸ್ಯೆ ಬದುಕಲ್ಲಿ ಬಂದ್ರೂ ಕೂಡ ನಾವು ಬದುಕಿ ತೋರಿಸ್ತೀವಿ ಅನ್ನೋ ಅಂತಹ ಒಂದು ಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ಬೆಳೆಸಿ. ಬರೀ ಅವ್ರು ಕೇಳಿದ್ದನ್ನ ಕೊಡ್ಸೋದಷ್ಟೇ ಪೋಷಕರ ಕರ್ತವ್ಯ ಅಲ್ಲ, ಇದು ಅತಿ ಮುಖ್ಯವಾಗಿ ಪೋಷಕರ ಕರ್ತವ್ಯ ಆಗಿರುತ್ತೆ. ಇದನ್ನ ಮಾಡೋ ಒಂದು ಪ್ರಯತ್ನವನ್ನ ಮಾಡೋಣ. Thank you, thank you so much.